ಹಾ, ಇಪ್ಪತ್ತೊಂಬತ್ತು ಕಿಲೋ ಅವ, ಮೂವತ್ತೆರಡು ಕಿಲೋ ಅವ ಹೇಳ್ದ. ಇವು ಕಡಿಮೆ ಅದಾವ, ಮೂವತ್ತು ಇಲ್ಲ. ಎರಡ್ ಕಿಲೋ ಗಟ್ಲೆ ನಿನ್ ಕಡಿಮೆ ಕೊಟ್ಟ ಮತ್ ನೀ ಹೆಂಗ್ ತಗೊಂಡ್ ಹೊಂಟಿ ಗಪ್ಚಿಪಿ? ಅವ ಕಾಟ ಸಕಟ ನೀವು ನೋಡ್ಬೇಡ್ದ ಹೇಳಿ ಆ ಕಡೆ ಮುಚ್ಚಿಟ್ಟು ಆ ಕಡೆ ಮಾರಿ ಮಾಡಿಟ್ಟ ನಾವ. ಯಾಕೆ ಹೋದೋಸ್ತ, ಯಾಕ ಎದ್ರ ಕಲಕ್ ಒಂದ್ ಕಿಲೋ ಕಮ್ಮಿ ಕೊಡ್ತೀರಿ?
ಇಲ್ಲ, ಅವ್ ತಳಗ್ ಹರಿದು ಬೀಳ್ತಾವ ಮಾಡ್ತಾವ್ರಿ.
ಹರಿದ್ ಬಿದ್ದ ತಳಗ್ ಬಿದ್ರೆ ಒಂದ್ ಕಿಲೋ ಕಮ್ಮಿ ಕೊಡೋ ರೂಲ್ಸ್ ಅದೇನ?
ಮಾತಾಡಿದ್ರು ಗಿಡಗಳು ಅಲ್ಲೇ ಅಲ್ಲೇ ಹರಿದು.
ಆ ಮತ್ ನೀವು ಕಮ್ಮಿ ಕೊಡ್ತಾ ಅಂತ ಹೇಳಿ.
ನಾವು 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 ನಿಮ್ಮಂತವ್ರ ರೈತರು.
ಹಾ, ಮತ್ತೆ ಅಪ್ಪಿ ಯಾಕೋ ಯಾಕೆ ಕಮ್ಮಿ ಕೊಟ್ಟಿ?
ಹಾ, ಸ್ವಾಮಿ ಎಲ್ಲಿ ಕೊಟ್ಟಿದ್ರಿ?
ಯಾಕೆ ಕಮ್ಮಿ ಕೊಟ್ಟಿ? ಹಾ, ಅದು ಏನಾಗ ನೋಡ್ದಲ್ಲ ಕಾಟದಾಗ ಈಗ ಕೊಟ್ಟಿದ್ದಲ್ಲ ನನ್ ಮುಂದೆ ನೋಡ್ದಲ್ಲ.
ಎಲ್ಲಿ ಕೊಟ್ಟಿದ್ರಿ? ಎಲ್ಲಿ ಎಲ್ಲಿ
ಇಲ್ಲಿ ಚೀಲ ಇಲ್ಲಿ ಅದು ನೋಡಲ್ಲ ಚೀಲ ತೊಂಬ, ಆ ಚೀಲ ತೊಂಬರ್ರಿ, ಅದು ಈ ಕಡೆ ಎತ್ಕೊಂಡು ತೊಂಬರ್ ಚೀಲ. ನೋಡ್ರಿ ಈ ಕಡೆ ಅವ ಇವ್ರು ಯಾರಿಗೆ ಕಾಣಿಸ್ಬೇಡ ಈ ಕಡೆ ಕಾಟ ನಂಬರ್ ಪ್ಲೇಟ್ ಸಕಟ ಅವನ ಕಡೆನೇ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡು ಇಟ್ಕೊಂಡೋಣ, ಅವನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬಣವಟಿ ಮಾಡತ್ ನೋಡ್ರಿ.
ಅದು ಸುಟ್ಟದತ್ತು ಹೇಳಿದೇವ್ರಿ ನಾವು. ಅದು ಸುಟ್ಟದತ್ತು ಹೇಳಿದೇವ್ರಿ.
ರೇಷನ್ ಅಂಗಡಿ ದೇವ್ರ ನಿಂಬರ್ಗಿ ಒಳಗೆ. ಈಗ ನೋಡ್ರಿ, ಈಗ ಮೂವತ್ತೆರಡು ಕಿಲೋ ಕೊಟ್ಟಿನ ಅಂತ ಹೇಳನ ಈ ಈ ಮನುಷ್ಯಾಗ. ಈ ಕಾಟದಾಗಿ ಚೆಕ್ ಮಾಡ್ತೇವೆ, ಮಾಡಪ್ಪ ಹೇಳ್ರಿ.
ಸೊಸೈಟಿ
ಹಾ ನೋಡಿ ಬಂಧುಗಳೇ, ಮೂವತ್ತೆರಡು ಕಿಲೋ ಅಂತ ಹೇಳ್ತಾನ. ಇದು ಮೂವತ್ತೆರಡು ಕಿಲೋದು ಏನ್ ಇಪ್ಪತ್ತೊಂಬತ್ತದು ಈ ತರ
ಅದಕ್ಕೂ ಅವ್ರು ಹೇಳ್ಯಾರಲ್ರಿ, ರೈತರು ಹೇಳ್ಯಾರಲ್ರಿ, ಅದಕ್ಕೆ ಏನ್ ಹೇಳ್ಬೇಕು?
ಏನ್ ಹೇಳ್ರು ತೊಗೊಂಡವ್ರ ಏನ್ ಹೇಳ್ತಾರ?
ಅವ್ರು ಹೇಳ್ಯಾರಲ್ರಿ.
ನೀ ಅವ್ರಿಗೆ ಗೊತ್ತಲ್ಲ, ನೀ ನಿನ್ ಕಡೆ ಮಾರಿ ಮಾಡಿ ಇಟ್ಕೊಂಡು ಅವ್ರಿಗೆ ಯಾಕೆ ಮೋಸ ಮಾಡ್ತೇವ ಏನ?
ಇಲ್ರಿ, ಅವ್ರಿಗೆ ಹೇಳಿಲ್ರಿ. ಯಾರಿಗ ಮೋಸ ಮಾಡಿದ್ರಿ?
ಹಾ, ಅವ್ರಿಗೆ ರೇಷನ್ ಮೂವತ್ತೆರಡು ಕಿಲೋ ಎಲ್ಲಿ ಅಲ್ಲಿ ತೋರಿಸ್ ನನಗ.
ತೆಗೀರಿ
ಹಾ, ಪುಕಾಟ್ ಕೊಡ್ತಿ, ಪಗಾರ ತೊಳಂಗಿಲ್ಲ.
ತೆಗೀರಿ.
ಏನ್ ಇದೇ ಕಲ್ತಿದಿ ಒಟ್ಟ ಮೋಸ ಮಾಡದೆ.
ಮೋಸ ಅಲ್ರಿ,
ಹಾ ಹೇಳ. ಹಾ ಹಾ
ನಾವು ಹೇಳಿದೇವ್ರಿ ಎಲ್ಲಾರು ಪ್ರತಿಯೊಬ್ಬ ರೈತರಿಗೆ.
ಹಾ, ಏನ್ ಶಾರ್ಟೇಜ್ ಬರ್ತದೆ? ಎದಕ್ ಕಡಿಮೆ ಕೊಡೋದ್ರಿ? ಅವನಿಗೆ ತಿಳಿಯಂಗಿಲ್ಲ ಅಂತೇಳಿ, ಈ ಮನುಷ್ಯ ತಿಳಿಯಂಗಿಲ್ಲ ಅಂತೇಳಿ ಕಡಿಮೆ ಕೊಡ್ತೀರಿ.
ಹಂಗಲ್ರಿ, ನಾವ್ ಎಲ್ಲಾರಿಗೂ ಕೇಳ ರೈತರು ಏನ್ ಹೇಳಿದ್ರಿ ನಿಮ್ಗೆ?
ಎಲ್ಲರಿಗ್ ಎಲ್ಲರಿಗೂ ಕೊಡ್ತೀವಿ, ನನಗೆ ಗೊತ್ತದ.
ಇಲ್ಲ ಇಲ್ಲ ಇಲ್ಲ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ನನಗ ಜನ ಬಂದ್ ಹೇಳ್ಯಾರ. ಏನ್ ಹೇಳಿದ್ರು? ಆ ರೈತ ಬಡಪ್ಪ, ರೈತ ಏನ್ ಹೇಳಿದಪ್ಪ ರೈತ?
ಅವು ಇಳ್ಸಾಕ್ರ ಮಾಡ್ಲಾಕ್ರಿ ಒಂದ್ ಸ್ವಲ್ಪ ಹರಿದು ಮಾಡ್ಟ್ರಕ್ನಾಗ ಬಿದ್ದು.
ಹಾ, ಅದು ನಿನಗ್ ತಗೊಂಡ್ ಏನ್ ಮಾಡೋದದ?
ನಾವು ನಮ್ದು ಅಟ್ಟೆ ಬ- ಕೊಡ್ತಾರ್ರಿ ಅದಕ್ಕೆ.
ಹಾ, ನಿನ್ ಕಮ್ ಕೊಡ್ತಿಲ್ಲ, ನಿನಗ್ ಕೇಳತ್ತಾಕತಿಲ್ಲ, ನೀ ಕಪ್ ತಗೊಂಡ್ ಹೋಗ್ತಿ.
ಹ್ಞೂ ರೀ,
ನೀ ನಿನ್ಗೇನ ಇದ್ರಬೇಕಿಲ್ಲ, ಅದಕ್ ಬಂದ್ ಹೇಳತ್ತಿಟ್ಟು.
ನಮ್ದೇನ್ ಇರ್ತದ್ರಿ ಸರ, ಎಲ್ಲ ಎಲ್ಲ ನಿಮ್ಮಂಗೆ ನಾವು ನಾ
ಹಾ, ಇದ್ದ ಕಡೆ ಬಂದ್ ಹೇಳ್ತಾರ ನಿಮ್ಮಂತವ್ರು. ನಮ್ಮಂಗೆ ಹಂಗ ನಮ್ಮಂಗಿದ್ದೆ ಅಂದ್ರೆ ನೀವು ಇವನಿಗೆ ಎರಡ್ ಕಿಲೋ ಅಕ್ಕಿ ಕಮ್ ಕೊಡತ್ತಿ, ಇವನಿಗೆ ನಾ ಮೂರ್ ದಿನ ಉಪವಾಸ ಬೀಳ್ತಾನ ಇವ. ಏನ್ ಮನಿದ್ ಕೊಡ್ತಾರ ಇವ್ರು?
ಮಾತಾಡ್ರಿ, ನೀವೇ ಮಾತಾಡ್ರಿ, ನಾವು
ಅವ್ರೇನ್ ಮಾತಾಡ್ತಾರ ಪಾಪ ಅವ ಅದು ತಿಳಿಲಾರ ಮನುಷ್ಯಾಗಿ ಹುಚ್ಚ ಮಾಡ್ಲತ್ತೀರಿ ಇಲ್ಲಿ ರೇಷನ್ ಅಂಗಡಿಯಾಗ.
ಗೊತ್ತದ್ರಿ ಅವ್ರಿಗೆ.
ಯಾಕೆ ಗೊತ್ತಾಕದ್ರಿ ನೀವು? ನೀವು ಯಾಕೆ ಕಮ್ಮಿ ಕೊಡತ್ತೀರಿ? ನಿಮ್ ಮುಂದೆ ಪ್ರೂಫ್ ಅದ ಹೇಳ್ರಿ. ಹಾ,
ಒಂದ್ ಸ್ವಲ್ಪ ಚೀಲ ಹಚ್ಚಿಡು. ಅದಕ್ಕ ನಾವೇ ನಾವ್ ಇದು ಮಾಡ
ಇಲ್ಲ, ನಿಮ್ ಮುಂದೆ ಇಲ್ಲಿ ಪ್ರೂಫ್ ಅದಲ್ಲ, ಹಿಂಗ ಪ್ರೂಫ್ ಅದ ಇಲ್ಲಿ ಮನುಷ್ಯ ಅದಲ್ಲ.
ಅದು ಪನ್ನಾಸ್ ಕಿಲೋ ಇರಲ್ರಿ ಅಣ್ಣ.
ನಾವು ಅದಕ್ಕೆ ಗಪ್ಚಿ ಬಂದಿದ್ ನೋಡತ್ತೀನ.
ಅಣ್ಣ ರೀ, ಅಣ್ಣ ರೀ, ಪನ್ನಾಸ್ ಕಿಲೋ ಇರಲ್ರಿ ಅದು ಕಾಟ.
ಏ ಅದು ಪನ್ನಾಸ್ ಕಿಲೋ ಕಿಲ್ಲಿ ಇಪ್ಪತ್ ಕಿಲೋ ಇದೀರಿ.
ಹಾ
ಅವ್ರಿಗೆ ಅದು ಕಮ್ಮಿ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲ ತಕ್ಕೋತಾರ ಕಡೆ.
ಹಾ
ಅವ್ರಿಗೆಲ್ಲ ಈ ಸೂಟ ಒಂದ್ ಚಿಲ್ಲಿ ಇಟ್ಟಿದ್ ರೊಕ್ಕ ಎಲ್ಲ ಬಂದಿರ್ತದ, ಅವ್ರೇನ್ ಮನಿದ್ ಕೊಡಂಗಿಲ್ಲ.
ಹಿಂಗ್ರಿ ಫೋನ್ ಇಲ್ರಿ ಸರ.
ಹಾ ಹಾ ಹೇಳ್ರಿ.
ಅಂತ ಹೇಳಿ ಅದು ಕಡಿಮೆ ಕೊಟ್ಟಾರ.
ಕಡಿಮೆ ಬಂದ್ರು ನೀವು ಅದು ಶಾರ್ಟೇಜ್ ಅಲ್ಲಿ ತೋರಿಸ್ತೀರಿ. ಅದು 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 ಇವ್ರಿಗೆ ಏನ್ ಸಂಬಂಧ ರೀ? ನೋಡ್ರಿ ಬಂಧುಗಳೇ, ಇಲ್ಲಿ ಚೀಲ ಒಳಗ ಕಡಿಮೆ ಬಂದವ ಹೇಳ್ತಾರ. ಬಂದದ್ದು ಈ ಮ- ವ್ಯಕ್ತಿಗೆ ಏನ್ ಸಂಬಂಧ? ರೇಷನ್ ಕಾರ್ಡ್ ಇದ್ದವನಿಗೆ ಏನ್ ಸಂಬಂಧ?
ಅವ್ರಿಗೆ ಸಂಬಂಧ ಇಲ್ರಿ ಅದು.
ಹಾ, ಮತ್ತ ನಮ್ಮ ನೀ ಇಡ್ತಾನೆ ಹೇಳ್ದಲ್ಲ, ಕಡಿಮೆ ಬರ್ತಾ, ಕಮ್ ಕಮ್ ಕೊಡ್ತಾರ, ಕಮ್ ಕೊಡ್ತಾರ ಅಂತೇಳಿ.
ಅವ್ರಿಗೆ ಹೇಳಿದೇವಲ್ರಿ, ಅವ್ರಿಗೆ ಕೇಳ್ರಿ. ಇಲ್ಲ. ಇಲ್ಲ, ಅದೇ ಅದೇ ನಾವ್ ಹೇಳ್ದೆ ಅವ್ರು ಹೇಳ್ಬೇಕಿದೆ.
ಕಡಿಮೆ ಕೊಡ್ತಾರಲ್ಲ, ಕೊಡಬೇಡ್ದಂಗ.
ಇಲ್ಲ, ಕೊಡ್ಬಾರ್ದಂತ ಗೊತ್ತೇ ಅಣ್ಣ, ಅದೇ ನಾವು.
ರೂಲ್ಸ್ ಕೊಡ್ಬೇಡ್ರಿ ಖರೆ ರೀ.
ಹಾ, ಮತ್ತ ಮತ್ತ ರೂಲ್ಸ್ ರೂಲ್ಸ್ ನಿನಗ್ ಕೊಡಬೇಡ್ದ ನಿನಗ್ ಗೊತ್ತದ.
ಅದು ಹಂಗಾದ್ರೆ ಯಾವಾಗ
ಮತ್ ನೀ ಹೆಂಗ ಮತ್ತ ಸಪೋರ್ಟ್ ಆಗಿ ಮಾತಾಡ್ತಿ?
ಇಲ್ಲಿ ಇಲ್ಲಿ ಕೇಳ್ರಿ, ಎಲ್ಲರಿಗೂ ಗೊತ್ತೇ ಅದ ಅವ್ರಿಗೆ.
ಈಗ ನಮ್ ನಿಂಬರ್ಗಿ ಊರ್ ಜನರಿಗೆ ಎಲ್ಲಾ ಖೂನ್ ಅದ್ರಿ ಸರ್.
ಯಾಗ ನಾವು ಕಡಿಮೆ ಕೊಡ್ತಾವ ಒಂದ್ ಕಿಲೋ. ಹಾ.
ಯಾ- ಹಾ, ಇದ್ ನೋಡ್ರಿ, ಲಿಂಬುರ್ಗಿ ಊರಾಗ ಎಲ್ಲರಿಗೂ ಗೊತ್ತಾಗುತ್ತೆ ಇಲ್ಲಿ ರೇಷನ್ ಕಡಿಮೆ ಕೊಡೋದು. ಲಿಂಬುರ್ಗಿ ಊರಾಗ ಗೊತ್ತಿದ್ರು ಅವ್ರು ಹಂಗೆ ಹೋಯ್ತಾರ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಬಟ್ಟೆಕ ಅವ್ರಿಗೆ ಏನೋ ತಿಳಿಯಾರ ಮಂದಿಗೆ ಈ ಬಣವಟ್ಟಿ ನೋಡ್ರಿ ಇಲ್ಲಿ, ಇದು ಸೊಸೈಟಿ ಒಳಗ ನೋಡ್ರಿ ಇಲ್ಲಿ.
ಕೇಳ್ರಿ ಅವ್ರಿಗೆ, ಕೆಲವು ಕಡಿಮೆ ಕೊಡ್ತಂತ ಹೇಳೋದಿಲ್ಲ ಇವ್ರಿಗೆ.
ಆ ಕಿಲೋ ಕಡಿಮೆ ಕೊಡ್ತಾರ, ಅವ್ರಿಗೆ ಹೇಳಿ ಹೇಳಿ ಕೊಡ್ಲತ್ತಾರತ್ತ ನೋಡ್ರಿ. ಇದು ಲಿಂಬರ್ಗಿ ಒಳಗ ಆ, ಗೊತ್ತಿಲ್ಲ ಜನರಿಗೆ ಹೆಂಗ್ ಹುಚ್ಚ ಮಾಡತ್ತಾರ ಇಲ್ಲಿ. ಹೇಳಿ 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 ರೊಕ್ಕ ರೊಕ್ಕ- ರೊಕ್ಕನು ರೊಕ್ಕನು ತೋತಿರ್ಬೇಕಲ್ಲ, ರೊಕ್ಕ ಇಡ್ಕೋತಾರಿ.
ಹಾ, ಅದಕ್ಕೆ ಹೇಳೋಣ.
ರೊಕ್ಕ ರೊಕ್ಕ ರೊಕ್ಕನು ಬೇಡ್ತಿರ್ಬೇಕಂದ್ರ ರೊಕ್ಕ ಬೇಡದ, ಬರೀ ಕಡಿಮೆ ಕೊಡ್ತಾನ.
ಕಾಟನ್ ಮೇಲೆ ಕೊಡ್ಲತ್ತಾರಲ್ಲ ಕಾಟನು.
ಕಾಟ ನೋಡ್ದೇವ್ ಜನಾಗ ಅವ್ರ ಬೈಲಿ ಹೇಳತ್ತಾರ, ನೀವ್ ಹೆಂಗ್ ಕೊಡಂಗ್ ಕೊಡಂಗಿಲ್ಲ ಅಂದ್ರಿ.
ಇಲ್ಲ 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 ಇಲ್ಲ, ನಾವ್ ನೋಡಿ, ನಾವ್ ಹೇಳಿದೇವ್ ಶಾರ್ಟೇಜ್ ಬರ್ತದ ಮಾಲ್.
ಒಂದ್ ಕಿಲೋ.
ಇಲ್ಲಿ ಕೆಳವಿಗಳಿಗೆ ಬರುತ್ತೆ ಎಲ್ಲರಿಗೂ. ನಾವು ಸಂಬಳಸ್ಕಲ್ಲ, ನಾವು ಎಲ್ಲರಿಗೂ ರೈತರಿಗೆ ಹೇಳಿ ಕೊಡ್ತೇವೆ.
ಆ ಮಾ- ಮಾರಿ ತೆಗಿ, ಮಾರಿ ತೆಗಿ, ನೋಡು ನೋಡೋಣ ಗೊತ್ತಲ್ಲಿ ಯಾರಿದ್ ಗೊತ್ತಾಗ್ಬೇಕಲ್ಲ.
ಹಾ.
ಆ ನೋಡು, ಈಗ ನೋಡ್ರಿ ಹೆಂಗ್ ಹೇಳ್ತಾನ, ಏ ನಾವ್ ಎಲ್ಲಾರು ಹೇಳಿ ಹೇಳಿ ಕೊಡ್ತೇವು, ಶಾರ್ಟೇಜ್ ಅದ, ತಳ ಬೀಳ್ತದ, ಏನಿದ್ ತಪ್ಪಲ್ ನೆವ ಇದು.
ಹೇಳ ಹೆಂಗಿಲ್ಲ ಆಯ್ತು, ನೀವು ನೀವು ಇಲ್ಲಿ ಕೂತ್ ಹಾಕಿ ನೋಡೋಣ, ಏನು ಬಿಡ.
ಓ, ನಿಮ್ಗೆ ಗೊತ್ತಿಲ್ರಿ? ಓ, ನಂಬ್ರಿ ನೀವು.
ಹಾ, ನಿನಗ್ ಗೊತ್ತದಲ್ಲ ಅದು ಎರಡು ಎರಡು ದಿವ್ಸ ನೀನ್ ಕಡಿಮೆ ಕೊಡ್ಕೋತೆ ಬಂದಾನ. ಹಾ, ನೋಡ್ರಿ, ನಿನಗೆ ಎರಡು ದಿನ ಇಟ್ಟು ಇಟ್ಟು ಎಷ್ಟು ಎರಡು ದಿವಸ ಎರಡು ದಿವಸ ಇಟ್ಟು ಒಯ್ದೈತ್ರಿ ರೇಷನ್. ಅವ ಹಿಡ್ದೆ ಕಡಿಮೆ ಕೊಡ್ಲತ್ತಾನದ ನೋಡಿ. ಇಟ್ಟು ದಿವಸ ಹಿಡಿದು ನೀ ಕಡಿಮೆ ಕೊಡ್ಕೋತ ನೀ ಮೋಸ ಮಾಡ್ಕೋತೆ ಬಂದ ನೋಡಿ ರೇಷನ್ ಅಂಗಡಿ ಇಲ್ಲಿ. ಇದು ಎಲ್ಲಿ ಅಂದ್ರೆ ದೇವ್ರ ಲಿಂಬುರಿಗೆ, ಊರಿನ ಹೆಸರೇ ದೇವ್ರ ಲಿಂಬುರಿಗೆ. ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ. ಆ.